ಬಲರಾಮರಿಗೆ, ಬಲರಾಮರಿಗೆ.
7 ಗಂಟೆ ಎಟ್ಟು ಮಾಡಿ ಅತ್ತಾಗೆ.
ಬಹಳ ಬಹಳ ಬಲರಾಮ. ಸರಿಸಮಾನರ್ಯಾರೆನಗೆ, ಸರಿಸಮಾನರ್ಯಾರೆನಗೆ, ದ್ವಾರಕೀಶ್ವರ ನಂದನರೆನಗೆ, ದ್ವಾರಕೀಶ್ವರ ನಂದನರೆನಗೆ, ಸರಿಸಮಾನರ್ಯಾರೆನಗೆ. ಅಧಮ ಶತ್ರುಗಳ ಮದವನ್ನು ಮುರಿದು, ಅಧಮ ಶತ್ರುಗಳ ಮದವನ್ನು ಮುರಿದು ಉನ್ನತನವನ್ನು ಚೆಂಡಾಡುವೆನು. ಅಧಮ ಶತ್ರುಗಳ ಮದವನ್ನು ಮುರಿದು ಉನ್ನತನವನ್ನು ಚೆಂಡಾಡುವೆನು. ಅಂದದಿ ಚಂದದಿ ಮೆರೆಯುವೆನು, ಅಂದದಿ ಚಂದದಿ ಮೆರೆಯುವೆನ, ಸರಿಸಮಾನರ್ಯಾರೆನಗೆ, ಸರಿಸಮಾನರ್ಯಾರೆನಗೆ, ಸರಿಸಮಾನರ್ಯಾರೆನಗೆ. ಸಮರ ಸಾರುವ ಶಿರವನ್ನು ತರೆದು, ಸಮರ ಸಾರುವ ಶಿರವನ್ನು ತರೆದು ಪುಂಡತನವನ್ನು ಚೆಂಡಾಡುವೆನು, ಪುಂಡತನವನ್ನು ಚೆಂಡಾಡುವೆನು, ಅಂದದಿ ಚಂದದಿ ಮೆರೆಯುವೆನ, ಅಂದದಿ ಚಂದದಿ ಮೆರೆಯುವೆನ, ಸರಿಸಮಾನರ್ಯಾರೆನಗೆ, ಸರಿಸಮಾನರ್ಯಾರೆನಗೆ, ಸರಿಸಮಾನರ್ಯಾರೆನಗೆ. ಸಮರ ಸಾರುವ ಶಿರವನ್ನು ತರಿದು, ಸಮರ ಸಾರುವ ಶಿರವನ್ನು ತರಿದು ತನವನ್ನು ಚೆಂಡಾಡುವೆನು.
ಅಂದದಿ ಚಂದದಿ ಮೆರೆಯುವೆನ, ಅಂದದಿ ಚಂದದಿ ಮೆರೆಯುವೆನ, ಸರಿಸಮಾನರ್ಯಾರೆನಗೆ, ಸರಿಸಮಾನರ್ಯಾರೆನಗೆ, ಸರಿಸಮಾನರ್ಯಾರೆನಗೆ. ಮಂತ್ರಿ, ನಮ್ಮ ದ್ವಾರಕಾ ನಗರದಲ್ಲಿ ನಮ್ಮ ಪ್ರಜೆಗಳು ಸುಖ ಸೌಖ್ಯದಿಂದ ತಿಳಿಸುವಂತರಾಗಿ.
ಮಹಾಪ್ರಭು, ಅಪ್ಪಣ ಪ್ರಭು. ರಾಜ ಲಾಲಿಸೆ, ರಾಜ ಲಾಲಿಸೆ, ಮದದಿಂದ ಪೇಳ್ವೆ ರಾಜ ಲಾಲಿಸೆ. ಮಹಾಪ್ರಭು,
ಮಂತ್ರಿ,
ನಿರತದಿಂದ ಪ್ರಜೆಗಳು ಸಕಲ ಧರ್ಮದಿಂದ. ಮಹಾಪ್ರಭು,
ಮಂತ್ರಿ,
ನಿರತದಿಂದ ಪ್ರಜೆಗಳು ಸಕಲ ಧರ್ಮದಿಂದ ನಿತ್ಯ ಬಾಳುತ್ತಿರುವೆ ಮದದೇಗ ಪೇಳ್ವೆ ರಾಜ ಲಾಲಿಸೆ. ಮದದಿಂದ ಪೇಳ್ವೆ ರಾಜ ಲಾಲಿಸೆ, ರಾಜ ಲಾಲಿಸೆ, ರಾಜ ಲಾಲಿಸೆ. ಮಹಾಪ್ರಭು, ನಮ್ಮ ದ್ವಾರಕ ನಗರದಲ್ಲಿ ಪ್ರಜೆಗಳೆಲ್ಲ ಸುಖ ಸಂತೋಷದಿಂದಿರುವರು.
ಮಂತ್ರಿ,
ಮತ್ತೇನಪ್ಪಣೆ
ಮಂತ್ರಿ, ನಿಮ್ಮ ಮಾತುಗಳನ್ನು ಕೇಳಿ ತುಂಬಾ ಸಂತೋಷವಾಯಿತು. ನೀವಿನ್ನು ಪೀಠವನ್ನು ಅಲಂಕರಿಸಿ.
ಆಗಬಹುದು.
ಸೈನ್ಯಾಧ್ಯಕ್ಷರೇ, ನಮ್ಮ ರಾಜ್ಯದ ಬಗ್ಗೆ ವಿಚಾರವನ್ನು ತಿಳಿಸಿ.
ಮಹಾಪ್ರಭು, ಒಡೆಯನೇ ಕೇಳು ನುಡಿಯ, ಒಡೆಯನೇ ಕೇಳು ನುಡಿಯ, ಪಡವೈರಿಗಳ ಪಡವೈರಿಗಳು ಗಡಗಡ ನಡಗಿಸುವೆ. ಒಡೆಯನೇ ಕೇಳು ನುಡಿಯ, ಸುತ್ತ ವೈರಿಗಳ ನೊತ್ತರಿಸೊತ್ತಲೆ ಮಹಾಪ್ರಭು, ಸುತ್ತ ವೈರಿಗಳ ನೊತ್ತರಿಸೊತ್ತಲು ನೆತ್ತುತೆ ಕತ್ತಿಯ ಉತ್ತರ ಮಾರ್ಗದೆ ಮಹಾಪ್ರಭು, ನೆತ್ತುತೆ ಕತ್ತಿಯ ಉತ್ತರ ಮಾರ್ಗದೆ ಸುಡುತಲ ಪಡ ಪಡ ರಣ ಚಂಡಿಸುತ್ತೆ, ಸುಡುತಲ ಪಡ ಪಡ ರಣ ಚಂಡಿಸುತ್ತೆ, ಕಡಕ್ಕೋಡಿಯಲಿ ಕಡಿಯುವೆ ಸಿರವ, ಕಡಕ್ಕೋಡಿಯಲಿ ಕಡಿಯುವೆ ಸಿರವ.
ಭಲೆ ಭಲೆ ಸೈನ್ಯಾಧ್ಯಕ್ಷ,
ಒಡೆಯನೇ ಕೇಳು ನುಡಿಯ, ಪಡವೈರಿಗಳ ಪಡವೈರಿಗಳ ಗಡಗಡ ನಡಗಿಸುವೆ. ಒಡೆಯನೇ ಕೇಳು ನುಡಿಯ.
ಭಲೆ ಭಲೆ ಸೈನ್ಯಾಧ್ಯಕ್ಷರೇ,
ಮಹಾಪ್ರಭು, ನಮ್ಮ ರಾಜ್ಯದ ಸಕಲ ಸೈನಿಕರೆಲ್ಲರೂ ಯುದ್ಧ ಕಾಲಕ್ಕೆ ಸದಾಸಿದ್ಧರಿರುವರು. ಅದು ಅಲ್ಲದೆ ನಮಗೆ ಬರಬೇಕಾದ ಕಪ್ಪ ಕಾಣಿಕೆಗಳನ್ನು ಇದಕ್ಕೆ ತಾನೇ ಒಪ್ಪಿಸಿ ಹೋದರು. ಮತ್ತೇನಪ್ಪಣೆ ರಾಜೇಂದ್ರನಿ?
ಭಲೆ ಸೈನ್ಯಾಧ್ಯಕ್ಷರೇ, ನಿಮ್ಮ ಮಾತುಗಳನ್ನು ಕೇಳಿ ಸಂತೋಷವಾಯಿತು. ನೀವಿನ್ನು ಪೀಠವನ್ನು ಅಲಂಕರಿಸಿ.
ಅಪ್ಪಣೆ.
ದ್ವಾರದಲ್ಲಿ ದುರ್ಯೋಧನ ಮಹಾರಾಜರು ದ್ವಾರದಲ್ಲಿ ನಿಂತಿರುವರು.
ಯಾರು? ನನ್ನ ಶಿಷ್ಯನಾದ ದುರ್ಯೋಧನನು ಆಗಮಿಸುತ್ತಿರುವನೇ. ಸಕಲ ಗೌರವದಿಂದ ಬರಮಾಡಿ.
ಗುರುದೇವರಿಗೆ ನಮಸ್ಕರಿಸುವೆನು.
ದುರ್ಯೋಧನ, ನಿನಗೆ ಮಂಗಳವಾಗಲಿ. ಈ ಪೀಠವನ್ನು ಅಲಂಕರಿಸು. ಯಾರಲ್ಲೇ ನಮ್ಮ ಸೈನ್ಯದ ನರ್ತಕಿಯರನ್ನು ಬರಮಾಡಿರಿ.
ಸ ಸ ಸ ಸರಿಗ ಸರಿಗ ಸರಿ ನೀನ್ ನಿಸರಿ ನಿಸರಿ ನಿಸ the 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 ಧನಿ ಸ ಧನಿ ಸ ಧನಿ ಪ ಪ ಪ ಮ ಗ ರಿ ಸ ರಿ ಗ ಮ.
Mantri,
ಸ ಸ ಸ ಸರಿಗ ಸರಿಗ ಸರಿ ನೀನ್ ನಿಸರಿ ನಿಸರಿ ನಿಸ the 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 ಧನಿ ಸ ಧನಿ ಸ ಧನಿ ಪ ಪ ಪ ಮ ಗ ರಿ ಸ ಸ ರಿ ಗ ಮ ಪ ಮ ಪ ಮ ಪ the the ಮ ಪ ಧ ನಿ ಸ
ಮಂತ್ರಿ, ಸೈನ್ಯಾಧ್ಯಕ್ಷರ,
ಪ ಮ ಗ ರಿ ಸ ಸ ರಿ ಗ ಮ ಪ ಮ ಪ ಮ ಪ the the ಮ ಪ ಧ ನಿ ಸ ಗ ರಿ ಗ ರಿ ಸ ನಿ ರಿ ಸ ರಿ ಸ ನಿ ಪ ಸ ನಿ ಸ ನಿ ಪ ಮ ಮ ಪ ಧ ನಿ ಸ. ಗ ರಿ ಗ ರಿ ಸ ನಿ ರಿ ಸ ರಿ ಸ ನಿ ಪ ಸ ನಿ ಸ ನಿ ಪ ಮ ಮ ಪ ಧ ನಿ ಸ. ಬಾಳಿನ ರಸಮಯ ಸಮಯವಿದೆ,
ಮಂತ್ರಿ,
ಬಾಳಿನ ರಸಮಯ ಸಮಯವಿದೆ, ಇದುವೇ ಗಂಧರ್ವ ಗಾನಸುಧೆ. ಇದುವೇ ಗಂಧರ್ವ ಗಾನಸುಧೆ, ಬಾಳಿನ ರಸಮಯ ಸಮಯವಿದೆ.
ಮಂತ್ರಿ, ಸೈನ್ಯಾಧ್ಯಕ್ಷರ.
ನೀನೇ ಸಕಲ ಕಲಾ ವಿಶಾರದ.
ಮಂತ್ರಿ, ಸೈನ್ಯಾಧ್ಯಕ್ಷರೇ,
ನೀನೇ ಸಕಲ ಕಲಾ ವಿಶಾರದ, ನಯನ ಮನೋಹರ ನಾಟ್ಯವಿದೆ. ನಯನ ಮನೋಹರ ನಾಟ್ಯವಿದೆ, ಕಿವಿ ಇಂಪಿನ ನವ ಗಾನಸುಧೆ. ಕಿವಿ ಇಂಪಿನ ನವ ಗಾನಸುಧೆ, ಬಾಳಿನ ಸಮಯ ಸಮಯವಿದೆ. ತಗದಿ ಮಿದಕ ಜನು ತಗದಿ ಮಿದಕ ಜನು ತಗದಿ ಮಿದಕ ಜನು ತತ್ತ.
ತಗದಿಮಿ ತಗ ಜನು ತಗದಿಮಿ ತಗ ಜನು ತಗದಿಮಿ ತಗ ಜನು ತತ್ತತ್ತಾಂ. ತಗದಿಮಿ ತಗ ಜನು ತಗದಿಮಿ ತಗ ಜನು ತಗದಿಮಿ ತಗ ಜನು ದಿದ್ದಿತ್ತೈ.
ಮಂತ್ರಿ, ಸೈನ್ಯಾಧ್ಯಕ್ಷರೇ, ಬಲೆ ಬಲೆ.
ತಗದಿಮಿ ತಗ ಜನು ತತ್ತತ್ತಾಂ. ತಗದಿಮಿ ತಗ ಜನು ದಿದ್ದಿತ್ತೈ. ತಗದಿಮ್ಮಿ ತಕ ಜನು ದಿಮ್ಮಿ ತಕ ಜನು ತಕ ದಿಮ್ಮಿ ತಕ ಜನು ದಿಮ್ಮಿ ತಕ ಜನು ತಕ ದಿಮ್ಮಿ ತಕ ಜೋನ್ ತರಗಡದೋಂ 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 ತಗಡ ತತ್ತ ದಿಮ್ ತಕಿಟ ತಗತ ದಿಮ್ ತಕಿಟ ತತ್ತ ದಿಮ್ ತಕಿಟ ತಗ ದಿಮಿತ.
ಭಲೆ ಭಲೆ.
ತತ್ತ ದಿಮ್ ತಕಿಟ ತಗತ ದಿಮ್ ತಕಿಟ ತತ್ತ ದಿಮ್ ತಕಿಟ ತಗ ದಿಮಿತ.
ಮಂತ್ರಿ, ಸೈನ್ಯಾಧ್ಯಕ್ಷರೇ,
ತಗ ದಿಮ್ಮಿ ತಕ ಜನು ದಿಮ್ಮಿ ತಕ ಜನು ತಕ ದಿಮ್ಮಿ ತಕ ಜೋನ್ ತರಗಡ ತರಗಡದ. ತಗ ದಿಮ್ಮಿ ತಕ ಜನು ದಿಮ್ಮಿ ತಕ ಜನು ತಕ ದಿಮ್ಮಿ ತಕ ಜನು ದಿಮ್ಮಿ ತಕ ಜನು ತಾಮ್ ಕಿಡದಕ ದಿದ್ದಿನ್ನಂ ತರೆ ಕಿಡದಕ ದಿದ್ದಿನ್ನಂ ತಾಮ್ ಕಿಡದಕ ದಿದ್ದಿನ್ ತಕಿಟ ತಾಮ್ ತದಿಂಗಿನಕು ತಾಮ್ ಕಿಡದಕ ದಿದ್ದಿನ್ ತರೆ ಕಿಡದಕ ದಿದ್ದಿನ್ನಂ ತಾಮ್ ಕಿಡದಕ ದಿದ್ದಿನ್ನಂ ತಕಿಟ ತಾಮ್ ತದಿಂಗಿನಕು ತಕಿಟ ತಾಮ್ ತದಿಂಗಿನಕು ತಕಿಟ ತಾಮ್ ತದಿಂಗಿನಕು ತಾಮ್ ತಕ್ಕಿಟ ತಜನು ತಜನು ತಕ್ಕಿಟ ತಜನು ತಾಮ್ ತಕಿಟ ತಜನು ತಜನು ತಕಿಟ ತಜನು ತಾಮ್ ತಾಮ್ ತಕಿಟ ತಜನು ತಜನು ತಕ ದಿಮ್ಮಿದಕ ಜನು ದಿಮ್ಮಿದಕ ಜನು ತಕ ದಿಮ್ಮಿದಕ ಜನು ದಿಮ್ಮಿದಕ ಜನು ತಕಿಟ ತಜನು ತಜನು ತಕಿಟ ತಜನು ತಜನು ತಕಿಟ ತಜನು ತಜನು ತಕಿಟ ತಜನು ತಾಮ್ ತಕ ದಿಮ್ಮಿದಕ ಜನು ದಿಮ್ಮಿದಕ ಜನು ತಕ ದಿಮ್ಮಿದಕ ಜನು ದಿಮ್ಮಿದಕ ಜನು ತಕ ದಿಮ್ಮಿದಕ ಜನು ತಕಿಟ ತಜನು ತಜನು ತಕಿಟ ತಜನು ತಜನು ತಾಮ್ ತಕ ತಕಿಟ ತಕ ತಕಿಟ ತಕ ತಕಿಟ ತಾಮ್ ತಾಮ್
ಭಲೆ ಭಲೆ. ಮಂತ್ರಿ, ಸೈನ್ಯಾಧ್ಯಕ್ಷರೇ, ಭಲೆ ಭಲೆ. ಮಂತ್ರಿ, ಸೈನ್ಯಾಧ್ಯಕ್ಷರೇ, ಭಲೆ ಭಲೆ. ಮಂತ್ರಿ,
ತಕ ತಕಿಟ.
ತಕ ತಕಿಟ ತಕ ತಕಿಟ ತಾಮ್ ತಾಮ್ ತಕ ತಕಿಟ ತಾಮ್ ತಾಮ್ ತಕ ತಕಿಟ ತಾಮ್ ತಾಮ್ ತಕ ತಕಿಟ ತಾಮ್ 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 ತಾಮ್
ಸೈನ್ಯಾಧ್ಯಕ್ಷರೇ, ಬಲೆ
ತಕ ತಾಮ್ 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 ತಕ ದಿಮ್ಮಿ ತಕ ಜಣು ದಿಮ್ಮಿ ತಕ ಜಣು ತಕ ದಿಮ್ಮಿ ತಕ ಜಣು ದಿಮ್ಮಿ ತಕ ಜಣು ತಕ ದಿಮ್ಮಿ ತಕ ಜಣು ದಿಮ್ಮಿ ತಕ ಜಣು ತದ್ದಿತ್ತಕ ಜಣು ತಾಮ್ ತದ್ದಿತ್ತಕ ಜಣು ತಾಮ್ ತದ್ದಿತ್ತಕ ಜಣು ತಾಮ್.
ಬಾಳಿನ ರಸಮಯ ಸಮಯವಿದೆ, ಇದುವೇ ಗಾಂಧರ್ವ ಗಾನಸುದೆ.
ಬಲೆ ಬಲೆ ಸೈನ್ಯಾಧ್ಯಕ್ಷರೇ.
ಬಾಳಿನ ರಸಮಯ ಸಮಯವಿದೆ, ಬಾಳಿನ ರಸಮಯ ಸಮಯವಿದೆ, ಸಮಯವಿದೆ, ಸಮಯವಿದೆ.
ದುರ್ಯೋಧನ, ಶ್ರೀಕೃಷ್ಣನ ಬಳಿ ಹೋದ ವಿಚಾರವೇನಾಯಿತು?
ಗುರುದೇವ, ಅರ್ಜುನನ ಪಕ್ಷವಾಗಿ ಕೃಷ್ಣನು, ನನ್ನ ಪಕ್ಷವಾಗಿ ನೀನು ಮತ್ತು ನಿನ್ನ 11 ಅಕ್ಷೋಹಿಣಿ ಸೈನ್ಯವು ನನ್ನ ಪಕ್ಷಕ್ಕಿರುವುದು.
ದುರ್ಯೋಧನ, ಶ್ರೀಕೃಷ್ಣನು ಮಾಯಾವಿ, ಆತನನ್ನು ಏಕೆ ಬಿಟ್ಟು ಬಂದೆ?
ಗುರುದೇವ, ಯುದ್ಧದ ಆಯುಧವನ್ನು ಹಿಡಿದು ಯಾರ ಪಕ್ಷವಾಗೂ ಕಾದಾಡುವುದಿಲ್ಲವೆಂದು ವಚನವಿಟ್ಟಿರುವನು.
ದುರ್ಯೋಧನ, ಏನೇ ಆಗಲಿ ಆತನನ್ನು ನಂಬಲು ಸಾಧ್ಯವಿಲ್ಲ. ಆತನು ಮಾಯಾವಿ. ಕೂಡಲೇ ಹೋಗಿ ಸೈನ್ಯವನ್ನು ಅಣಿ ಮಾಡಿಕೊ, ಕೂಡಲೇ ಬರುತ್ತೇನೆ.
ಆಗಮನ ಗುರುದೇವ. ಇದು ಕುರುಕ್ಷೇತ್ರ, ಕುರು ಪಾಂಡವರ ಯುದ್ಧ ಕ್ಷೇತ್ರ. ಧರ್ಮಕ್ಷೇತ್ರ ಇದು ಕುರುಕ್ಷೇತ್ರ, ಕುರು ಪಾಂಡವರ ಯುದ್ಧ ಕ್ಷೇತ್ರ, ಇದು ಯುದ್ಧ ಕ್ಷೇತ್ರ. ಕೃಷ್ಣನಿಂದ ಪಡೆದ ನಾನು ಯಾದವ ಸೈನ್ಯ, ಧ್ವಂಸ ಮಾಡಿ ಬಿಡುವೆ ನಾ ಪಾಂಡವ ಸೈನ್ಯ. ಕೃಷ್ಣನಿಂದ ಪಡೆದ ನಾನು ಯಾದವ ಸೈನ್ಯ, ಧ್ವಂಸ ಮಾಡಿ ಬಿಡುವೆ ನಾ ಪಾಂಡವ ಸೈನ್ಯ. ಧರ್ಮಕ್ಷೇತ್ರ ಇದು ಕುರುಕ್ಷೇತ್ರ, ಕುರು ಪಾಂಡವರ ಯುದ್ಧ ಕ್ಷೇತ್ರ, ಇದು ಯುದ್ಧ ಕ್ಷೇತ್ರ. ತಾತ ಭೀಷ್ಮ ಕೃತ ದ್ರೋಣ ಅಶ್ವತ್ಥಾಮರ, ಶಲ್ಯ ಶಕುನಿ ಸೈನ್ಯವಾದಿ ಸಮರ ವೀರರ. ತಾತ ಭೀಷ್ಮ ಖ್ಯಾತ ದ್ರೋಣ ಅಶ್ವತ್ಥಾಮರ, ಶಲ್ಯ ಶಕುನಿ ಸೈನ್ಯವಾದಿ ಸಮರ ವೀರರ. ಧರ್ಮಕ್ಷೇತ್ರ ಇದು ಕುರುಕ್ಷೇತ್ರ, ಕುರು ಪಾಂಡವರ ಯುದ್ಧ ಕ್ಷೇತ್ರ, ಇದು ಯುದ್ಧ ಕ್ಷೇತ್ರ. ಆ ಭೀಮನನ್ನು ಸೀಳಿ ಬಿಡುವ ಎನ್ನ ತಮ್ಮನ, ಪಾರ್ಥನ ಶಿರ ಆಸುವನು ವೀರಕರ್ಣನ. ಆ ಭೀಮನನ್ನು ಸೀಳಿ ಬಿಡುವ ಎನ್ನ ತಮ್ಮನ, ಪಾರ್ಥನ ಶಿರ ಆಸುವನು ವೀರಕರ್ಣನ. ಧರ್ಮಕ್ಷೇತ್ರ ಇದು ಕುರುಕ್ಷೇತ್ರ, ಕುರು ಪಾಂಡವರ ಯುದ್ಧ ಕ್ಷೇತ್ರ, ಇದು ಯುದ್ಧ ಕ್ಷೇತ್ರ, ಇದು ಯುದ್ಧ ಕ್ಷೇತ್ರ.
ಜೋಜಿಗದೆ ವಿರಜಿಸುವುದು ನೋಡಲ್ಲೇವನ. ಜೋಜಿಗದೆ ವಿರಜಿಸುವುದು ನೋಡಲ್ಲೇವನ. ಎತ್ತ ನೋಡಿದರು ಮುತ್ತುಗೊಂಚಲು, ಎತ್ತ ನೋಡಿದರು ಮುತ್ತುಗೊಂಚಲು, ವಿಧಿಯ ಜೋಜಿಗದೆ ವಿರಜಿಸುವುದು ನೋಡಲ್ಲೇವನ. ಈ ನಮ್ಮ ವನವು ಎಷ್ಟು ಮನೋಹರವಾಗಿರುವುದು, ಗಿಡ ಮರಗಳಿಂದ ಶೋಧಿಸುತ್ತಿರುವುದು. ಓಹೋ, ಯಾವುದೋ ಒಂದು ಗೋವು ನಮ್ಮ ವನವನ್ನು ನಾಶಪಡಿಸುತ್ತಿರುವುದಲ್ಲ. ಇರಲಿ ಇರಲಿ. ಏ ಗೋಮಾತೆ, ನಮ್ಮ ವನವನ್ನು ಬಿಟ್ಟು ಹೊರಡು, ಹೋಗುವುದಿಲ್ಲವೇ? ಇರಲಿ, ಈ ಸಣ್ಣ ಒಡೆಯುವೆನು. ಹಾ ಶಿವ ಶಿವ, ಈ ಸಣ್ಣ ಕಲ್ಲಿನಿಂದ ಒಡೆದ ಮಾತ್ರಕ್ಕೆ ಗೋವೊಂದು ಮೃತಪಟ್ಟಿತಲ್ಲ. ಕೊಂದೆನು ನಾನೊಂದು ಗೋವಂದನು, ಅರಿಯದೆ ಆ ವಿಧಿಯ ಸ್ವಭಾವವ, ಅರಿಯದೆ ಆ ವಿಧಿಯ ಸ್ವಭಾವವ, ಕೊಂದೆನು ನಾವೊಂದು ಗೋವಂದನು. ಏನೊಂದನರಿಯದ ಗೋವು ಜಗದೊಳಗ ಬಿತ್ತು ಸಾವು. ಏನೊಂದನರಿಯದ ಅರಿಯದ ಗೋವು ಜಗದೊಳಗ ಬಿಟ್ಟು ಸಾವು, ಕಂಡರೆ ನಗದಿರೋ ಈ ಜಗದೊಳಗು, ಕಂಡರೆ ನಗದಿರೋ ಈ ಜಗದೊಳಗು, ಯಾರಾಗುವರು ಈ ಪಾಪಿಗೆ ನೆರವು? ಯಾರಾಗುವರು ಈ ಪಾಪಿಗೆ ನೆರವು? ಕೊಂದೆನು ನಾನೊಂದು ಗೋವಂದನು. ಕೃಷ್ಣ ಕೃಷ್ಣ ಕೃಷ್ಣ. ಹಾ ಕೃಷ್ಣ, ಎಲ್ಲಿರುವೆ? ಬೇಗ ಬಾ, ಬೇಗ ಬಾ.
ಅಣ್ಣ, ಏಕೆ ಚಿಂತಾಕ್ರಾಂತನಾಗಿರುವೆ?
ಕೃಷ್ಣ, ಯಾವುದೋ ಒಂದು ಗೋವು ನಮ್ಮ ವನವನ್ನು ನಾಶಪಡಿಸುತ್ತಿತ್ತು. ಈ ಒಂದು ಸಣ್ಣ ಕಲ್ಲಿನಿಂದ ಹೊಡೆದ ಮಾತ್ರಕ್ಕೆ ಮೃತಪಟ್ಟಿತಲ್ಲ ಕೃಷ್ಣ.
ಹಾ ಶಿವ ಶಿವ, ಎಂತಹ ಅಕಾರ್ಯವನ್ನು ಮಾಡಿದೆ ಅಣ್ಣ. ನಾವು ಯದುವಂಶದವರು, ಗೋಹತ್ಯೆ ಮಾಡಬಾರದು. ಶಿಶುಹತ್ಯೆ, ಬ್ರಹ್ಮಹತ್ಯೆ ಮಾಡಿದವರು 21 ದಿವಸ ಭೂ ಪ್ರದಕ್ಷಿಣೆ ಹೋದರೆ ಅವರ ಪಾಪವು ಪರಿಹಾರವಾಗುವುದು. ಅದು ನಿನ್ನಿಂದ ಸಾಧ್ಯವೇ ಅಗ್ರಜ?
ಕೃಷ್ಣ, ಸಾಧ್ಯವಾಗದೆ ಹೋದರೆ ಪಾಪವು ಪರಿಹಾರವಾಗದೆ ಕೃಷ್ಣ. ನಾನಿಂದು ಬರುತ್ತೇನೆ.
ಅಣ್ಣ ನಿಲ್ಲು. ನೀನು ಈ ಯುದ್ಧದಲ್ಲಿ ದುರ್ಯೋಧನನಿಗೆ ಸಹಾಯ ಮಾಡುವೆನೆಂದು ವಚನವನ್ನಿತ್ತಿರುವೆ. ಆತನ ಗತಿಯೇನು ಅಣ್ಣ?
ಕೃಷ್ಣ, ಯುದ್ಧವು ಯಾರಿಗೆ ಬೇಕು? ನನ್ನ ಪಾಪವು ಪರಿಹಾರವಾದರೆ ಸಾಕು. ಕೃಷ್ಣ, ನನ್ನದೊಂದು ಮಾತು. ಆ ಕುರುಕ್ಷೇತ್ರ ಯುದ್ಧದಲ್ಲಿ ಪಾಂಡವರಿಗಾಗಲಿ ಕೌರವರಿಗಾಗಲಿ ನಿಷ್ಠೆ, ನ್ಯಾಯ, ನೀತಿ, ಧರ್ಮ ಎಲ್ಲವೂ ಏಕಚಿತ್ತವಾಗಿರಬೇಕು. ಇಲ್ಲವಾದಲ್ಲಿ ಈ ಬಲರಾಮನ ಬಲಬಲಗಳನ್ನು ತೋರಿಸುವೆನು.
ನೀನು ನಿಶ್ಚಿಂತೆಯಿಂದ ಹೋಗಿ ಬಾ ಅಣ್ಣ. ನೀನು ಬರುವುದರೊಳಗಾಗಿ ಕುರುಕ್ಷೇತ್ರ ಯುದ್ಧವನ್ನು ಸಮಾಪ್ತಿ ಮಾಡುವೆನು.